ಶಿವನು ಕ್ರೋಧಗೊಂಡಾಗ ಬ್ರಹ್ಮಾಂಡವೇ ನಡುಗಿತು. ಜಟೆ ಬಡಿದಾಗ ಜನಿಸಿದರು veerabhadra. ಅವನ ಹುಟ್ಟಿನ ಹಿಂದೆ ಪವಾಡವಿಲ್ಲ, ಶುದ್ಧ ಆಕ್ರೋಶವಿತ್ತು. ಪ್ರೇಮದ ಅಪಮಾನಕ್ಕೆ ದೇವರಿಂದಲೇ ತೀವ್ರ ಪ್ರತಿಕ್ರಿಯೆ. ವೀರಭದ್ರನು ಧರ್ಮದ ಮುತ್ತು. ಪೌರಾಣಿಕತೆಯ ಗಂಭೀರ ಕಥಾನಕಕ್ಕೆ ಸ್ವಾಗತ. ನೀವು ನೋಡುತ್ತಿದ್ದೀರಿ ಜ್ಞಾನಸಂಗಮ. ಭಗವಾನ್ ಶಿವನಿಂದ ವೀರಭದ್ರನ ಸೃಷ್ಟಿಯ ಪೌರಾಣಿಕ ಹಾಗೂ ಆಧ್ಯಾತ್ಮಿಕ ಕಥೆ. ಹಿಂದಿನ ಕಾಲದಲ್ಲಿ ಪ್ರಜಾಪತಿ ದಕ್ಷಿಣನು ಒಂದು ಮಹಾಯಜ್ಞವನ್ನು ಆಯೋಜಿಸುತ್ತಾನೆ. ಆತನು ಬ್ರಹ್ಮದ ಪುತ್ರನಾಗಿದ್ದು ತನ್ನ ಅಭಿಮಾನ ಮತ್ತು ಅಹಂಕಾರದಿಂದ ಕೂಡಿದ ವ್ಯಕ್ತಿಯಾಗಿದ್ದ. ತನ್ನ ಪುತ್ರಿ ಸತಿಯನ್ನು ಭಗವಾನ್ ಶಿವನಿಗೆ ವಿವಾಹವಾಗಿ ಕೊಟ್ಟಿದ್ದರೂ ಶಿವನು ತಪೋನಿಷ್ಠ, ಅಸಂಪ್ರದಾಯಿಕ, ಸಮಾಧಿಯಲ್ಲಿರುವ ಯೋಗೇಶ್ವರನಾಗಿ ಇದ್ದುದರಿಂದ ದಕ್ಷಿಣನಿಗೆ ಅವನ ಮೇಲಿನ ಗೌರವ ಇರುತ್ತಿರಲಿಲ್ಲ. ಈ ಕಾರಣದಿಂದಲೇ ಆತನು ತನ್ನ ಯಜ್ಞದಲ್ಲಿ ಶಿವನಿಗೆ ಆಹ್ವಾನ ನೀಡದೆ ನಿಂದನೆಯ ಮನೋಭಾವದಿಂದ ಮಾತ್ರ ಯಜ್ಞವನ್ನು ಮುಂದುವರೆಸಿದನು. ಸತಿ ಪತಿಗೆ ಪ್ರೀತಿಯಿಂದ ಬದಲಾಗಿದ್ದಳಾದರೂ ತಂದೆಯ ಈ ವರ್ತನೆಗೆ ನೋವನ್ನಾಗಿಸಿಕೊಂಡು ಯಜ್ಞಕ್ಕೆ ಹೋಗುವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾಳೆ. ಯಜ್ಞ ಸ್ಥಳದಲ್ಲಿ ಶಿವನನ್ನು ಅಪಮಾನಿಸುವ ಧ್ವನಿಗಳನ್ನು ಕೇಳಿದಾಗ ಆಕೆಯ ಮನಸ್ಸು ವಿಷಾದದಿಂದ ತುಂಬುತ್ತದೆ. ಶಿವನ ಕೀರ್ತಿಗೆ ನಿಂದನೆ ಮಾಡುವುದನ್ನು ಸಹಿಸಲು ಅಸಾಧ್ಯವಾದ ಸತಿ ತಾನು ತೆಗೆದುಕೊಂಡ ಸ್ಥಾನದ ವಿರುದ್ಧವಾಗಿ ಯಜ್ಞದ ಅಗ್ನಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಈ ಸುದ್ದಿ ಭಗವಾನ್ ಶಿವನ ಕಿವಿಗೆ ಬಡಿದಾಗ ಅವರ ಮನಸ್ಸು ದುಃಖದಿಂದ ನಲಿದಾಡುತ್ತದೆ. ತಮ್ಮ ಪ್ರಿಯ ಪತ್ನಿಯ ಅನುಚಿತ ಸಾವಿಗೆ ಆಕ್ರೋಶಗೊಂಡ ಶಿವನು ತನ್ನ ಜಟೆಗಳನ್ನು ಭೂಮಿಗೆ ಬಡಿದಾಗ ಆ ಜಟೆಯಿಂದ ಭಯಾನಕ ಯುದ್ಧಸನ್ನದ್ಧ ಯೋಧನಾದ ವೀರಭದ್ರನು ರೂಪುಗೊಳ್ಳುತ್ತಾನೆ. ವೀರಭದ್ರನು ಶಿವನ ಆಜ್ಞೆ ಪಡೆಯುವಾಗಲೇ ಅವನಲ್ಲಿ ಕ್ರೋಧ, ಧರ್ಮದ ರಕ್ಷಣೆ ಹಾಗೂ ಪ್ರೇಮದ ಪ್ರತೀಕಾರ ಈ ಮೂರು ಶಕ್ತಿಗಳ ಸಂಯೋಜನೆಯಿರುತ್ತದೆ. ವೀರಭದ್ರನು ತನ್ನ ದೆವ್ವದಂಥ ಸೇನೆಯೊಂದಿಗೆ ದಕ್ಷಿಣನ ಯಜ್ಞ ಸ್ಥಳವನ್ನು ಪ್ರವೇಶಿಸಿ ಎಲ್ಲಾ ದೇವತೆಗಳನ್ನು ಸಂಕಷ್ಟಕ್ಕೆ ಒಳಪಡಿಸುತ್ತಾನೆ. ಇಂದ್ರ, ಅಗ್ನಿ, ಸೂರ್ಯ ಮೊದಲಾದ ದೇವತೆಗಳು ಹೀನಾಯವಾಗಿ ಪರಾಭವವನ್ನು ಅನುಭವಿಸುತ್ತಾರೆ. ಕೊನೆಗೆ ವೀರಭದ್ರನು ಪ್ರಜಾಪತಿ ದಕ್ಷಿಣನ ತಲೆ ಕತ್ತರಿಸಿ ಯಜ್ಞವನ್ನು ಸಂಪೂರ್ಣವಾಗಿ ನಾಶಗೊಳಿಸುತ್ತಾನೆ. ಈ ಘಟನೆಯು ಭಗವಾನ್ ಶಿವನ ಕೋಪದ ಘೋರ ರೂಪವನ್ನೇ ಪ್ರತಿಬಿಂಬಿಸುತ್ತದೆ. ಆದರೆ ಶಿವನು ಕೇವಲ ಕ್ರೋಧದ ದೇವತೆಯಾಗಿರುವುದಿಲ್ಲ. ದೇವತೆಗಳು ಕ್ಷಮೆಯ ಬೇಡಿಕೆಯಿಂದ ಅವರ ಬಳಿ ಬಂದಾಗ ಶಿವನು ದಕ್ಷಿಣನಿಗೆ ಕುರಿಯ ತಲೆ ಅಣಿಸಿ ಪುನಃ ಜೀವ ನೀಡುತ್ತಾನೆ. ಇದು ಶಿವನ ಕರುಣೆಯ ಮತ್ತೊಂದು ರೂಪವಾಗಿದೆ, ಧರ್ಮ ಮತ್ತು ನ್ಯಾಯಕ್ಕೆ ತಕ್ಕ ರೀತಿಯಲ್ಲಿ ಕೊನೆ ನೀಡುವ ಶಕ್ತಿ. ವೀರಭದ್ರನು ಕೇವಲ ರೌದ್ರ ಅಥವಾ ಶಕ್ತಿಯ ಪ್ರತಿನಿಧಿಯಲ್ಲ. ಅವನು ಧರ್ಮದ ಕಾಪಾಡುವ ಶಕ್ತಿ, ಪ್ರೀತಿಗೆ ನ್ಯಾಯ ನೀಡುವ ಶಕ್ತಿ ಮತ್ತು ಭಕ್ತನ ನೋವಿಗೆ ಪ್ರತಿಕ್ರಿಯೆಯಾಗಿ ಅವತರಿಸಿದ ಶಕ್ತಿ. ಶಿವನು ತಾನು ತ್ಯಾಜ್ಯನಾಗಿದ್ದರೂ ಸಹ ಪತ್ನಿಗೆ ಮಾಡಲಾದ ಅಪಮಾನಕ್ಕೆ ಪ್ರತೀಕಾರವಾಗಿ ಈ ಜಗತ್ತಿಗೆ ವೀರಭದ್ರನನ್ನು ನೀಡಿದ್ದಾರೆ. ಇದು ಭಕ್ತನ ನಿಷ್ಠೆಗೆ ದೇವತೆ ಎಷ್ಟು ಪ್ರತಿಕ್ರಿಯಾಶೀಲರಾಗಿರುತ್ತಾರೆ ಎಂಬುದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ. ಈ ಪೌರಾಣಿಕ ಕಥೆಯು ಇಂದಿಗೂ ಭಕ್ತರಿಗೆ ಧರ್ಮದ ಮಹತ್ವ, ಶ್ರದ್ಧೆ, ಭಕ್ತಿಯ ಶಕ್ತಿ ಹಾಗೂ ನ್ಯಾಯದ ಸ್ಥಾಪನೆಯ ಪಾಠವನ್ನು ನೀಡುತ್ತಿದೆ. ಇದರಿಂದ ನಮಗೆ ತಿಳಿಯುವುದು ಏನೆಂದರೆ, ಶಿವನು ಶಾಂತರೂಪಿಯಾದರೂ ಅವನು ಅನ್ಯಾಯದ ವಿರುದ್ಧ ಅತಿ ಭೀಕರ ರೂಪವನ್ನು ತಾಳಬಲ್ಲವನು.
ವೀರಭದ್ರನ ರೂಪದಲ್ಲಿ ಧರ್ಮದ ಪರಿಪಾಲನೆಗಾಗಿ ಶಿವನು ತಾನು ಅನುಕರಿಸಿಕೊಂಡ ಹೊಸ ಯುದ್ಧ ಶಕ್ತಿಯ ಪ್ರತಿನಿಧಿಯಾಗಿದ್ದನು. ಸಾರಾಂಶವಾಗಿ ಹೇಳಬೇಕಾದರೆ, ವೀರಭದ್ರನು ಭಗವಾನ್ ಶಿವನ ಆಕ್ರೋಶದ ಜೀವಂತ ರೂಪ. ಆತನು ಅಧರ್ಮದ ವಿರುದ್ಧ ಧರ್ಮದ ಹೋರಾಟ ನಡೆಸಿದನು. ಈ ಪಾಠದಿಂದ ನಾವು ತಿಳಿಯಬೇಕಾದ ಮಹತ್ವಪೂರ್ಣ ವಿಷಯ, ಪ್ರೇಮದ ಅಪಮಾನ, ಭಕ್ತಿಯ ಅನಾದರ ಮತ್ತು ಧರ್ಮದ ವಿರೋಧಕ್ಕೆ ದೇವತೆಯು ತಕ್ಷಣ ಪ್ರತಿಕ್ರಿಯಿಸುತ್ತಾನೆ. ಈ ಕಥೆಯು ನಮಗೆ ಧೈರ್ಯ, ಶ್ರದ್ಧೆ ಮತ್ತು ನ್ಯಾಯವನ್ನು ಒದಗಿಸುತ್ತದೆ. ಇದು ಕೇವಲ ಕಥೆ ಅಲ್ಲ, ಇದು ನಂಬಿಕೆಗೆ ಜೀವ ನೀಡುವ ಶಕ್ತಿಯ ದೀಪವಾಗಿದೆ. ವೀರಭದ್ರನ ಕಥೆ ನಮಗೆ ಕಲಿಸುವ ಪಾಠ, ಪ್ರೀತಿಗೆ ಅಪಮಾನವಾದಾಗ ದೇವರು ಮೌನವಾಗಿರುವುದಿಲ್ಲ. ಈ ಪವಿತ್ರ ಮಾಹಿತಿಗಾಗಿ ನಿಮ್ಮೊಂದಿಗೆ ಇದ್ದೆ ಜ್ಞಾನ ಸಂಗಮ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ದೈವಿಕ ಕಥೆಯೊಂದಿಗೆ.